Hi friends, welcome back to my channel. ಬನ್ನಿ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತೊಂದು ಸಿಂಪಲ್ ರೆಸಿಪಿ, healthy ಎಂದು ಬೇಸಿಗೆಕಾಲಕ್ಕೆ ತಂಪು ಕೂಡ. ಅದಕ್ಕೆ ಇವಾಗ ಒಂದು ಹೊಸ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಯಾವುದೇ ವಿಡಿಯೋ ಫಸ್ಟ್ ನೀವು ನೋಡ್ಬೋದು ಅಂತ. ಬನ್ನಿ, ಇವತ್ತಿನ ವಿಡಿಯೋ ಏನಂತ ನೋಡೋಣ. ಹೆಸರು ಕಾಳು ಖಿಚಡಿ ಹೇಗೆ ಮಾಡೋದಂತ ನೋಡೋಣ. ಅದಕ್ಕೆ ಏನೇನು ಬೇಕು ಸಾಮಗ್ರಿ ಅಂತ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಹೆಸರು ಕಾಳದ ಖಿಚಡಿ ಮಾಡೋಣ ಅಂತ ಇದ್ದೀನಿ. ನೋಡಿ, ಅದಕ್ಕೆ ಏನೇನು ಬೇಕಂತ ಬನ್ನಿ ನೋಡೋಣ. ನೋಡಿ, ಒಂದು ಕಪ್ ಆಗುವಷ್ಟು ಹೆಸರು ಕಾಳು ನೆನೆಸಿದ್ದೆ ರಾತ್ರಿ. ಇದಕ್ಕೆ ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡ, ಅಂದರೆ 2 ಕಪ್ ಆಗೋಷ್ಟು ಅಕ್ಕಿ, ಮತ್ತು ಒಂದು 4 ಲವಂಗ, 2 ಚಕ್ಕೆ, ಸೋಂಪು ಮತ್ತು ಕಸೂರಿ ಮೇಥಿ, ಒಂದು ಈರುಳ್ಳಿ, ಕರಿಬೇವು, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಮೆಣಸಿನ್ಕಾಯಿ, ಪಲಾವ್ ಎಲೆ, ಟೊಮೆಟೊ ಇಷ್ಟು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಎಣ್ಣೆ, ತುಪ್ಪ ತೊಗೊಳ್ಬೇಕು. ಬನ್ನಿ, ಇವಾಗ ಖಿಚಡಿ ಮಾಡ್ತೀನಿ. ಇವಾಗ ಇಬ್ಬರೇ ಇರೋದಲ್ಲ, ನಾನು ನನ್ನ ಮಗಳು, ಅದಕ್ಕೆ ಬಿಸಿ ಬಿಸಿದಾಗಿ ಮಾಡ್ತೀನಿ ನಾನು. ಈ ಕಡಾಯಿ ಬಿಸಿ ಆಗಲಿ. ನೋಡಿ ಫ್ರೆಂಡ್ಸ್, ಇವಾಗ ಕುಕ್ಕರ್ ಬಿಸಿಯಾಗಿದೆ. ಕುಕ್ಕರ್ ಬಿಸಿಯಾಗಿದೆ. ಅದಕ್ಕೆ ಒಂದೆರಡು ಸೌಟು ಎಣ್ಣೆ, ಸೌಟು ಅಂದರೆ ಸ್ಪೂನ್ ಲೆಕ್ಕಾದ್ರೆ ಒಂದು 3 ಸ್ಪೂನ್. ನೋಡಿ, ಇವಾಗ ಎಣ್ಣೆ ಕಾದಿದೆ. ಅದಕ್ಕೆ ಚಕ್ಕೆ, ಲವಂಗ, ಸೋಂಪು ಮತ್ತು ಪಲಾವ್ ಎಲೆ, ಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಜಜ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಹಾಗೆ ಕಸೂರಿ ಮೇಥಿ, ಸೊಂಪು ಹಾಕ್ತಾಯಿದ್ದೀನಿ. ಇದು ಮಕ್ಕಳಿಗೆ ತುಂಬ ಅಂದರೆ ತುಂಬ ಹೆಲ್ದಿ, ಒಳ್ಳೇದು ಕೂಡ. ಇವಾಗ ಟೊಮೆಟೊ, ಹಾಗೆ ಕೊತ್ತಂಬರಿ ಸೊಪ್ಪು, ಅನ್ನ. ಇಲ್ಲಿ ಒಂದು ಅರ್ಧ ಸ್ಪೂನು ಅರಿಶಿನ. ಘಮ್ ಅಂತ ಇದೆ ಶುಂಠಿ ಬೆಳ್ಳುಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ಹೆಸರು ಕಾಳು, ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋತೀನಿ.
ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ತಾನೆ. ಇದು ತುಂಬ ಹೆಲ್ದಿ, ಬೇಸಿಗೆ ಕಾಲಕ್ಕೆ ಹೆಸರು ಕಾಳು ತಂಪು ಒಳ್ಳೆಯದು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಗ್ಯಾರಂಟಿ. ನೋಡಿ, ಇವಾಗ ನಾನು ನೀರು ಹಾಕ್ತೀನಿ, ಒಂದು 3 ಗ್ಲಾಸ್ ಆಗುವಷ್ಟು ಹಾಕಿ. ನೋಡಿ ಫ್ರೆಂಡ್ಸ್, ಇಷ್ಟು 3 ಗ್ಲಾಸ್ ಆಗುವಷ್ಟು ಹಾಕಿದ್ದೀನಿ. ಅಂದರೆ ಅಕ್ಕಿ ಮತ್ತು ಅದು ಕಾಳು ಸೇರಿಸಿ 1.5 ಗ್ಲಾಸ್ ಆಗುವಷ್ಟು ಆಗಿತ್ತು. 1 ಗ್ಲಾಸು 1.25 ಗ್ಲಾಸ್ ಅಷ್ಟು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಇವಾಗ ಅಕ್ಕಿ ತೊಳ್ಕೊಂಡು ಅಕ್ಕಿ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಅಕ್ಕಿ ತೊಳ್ಕೊಂಡ್ಬಂದಿದ್ದೀನಿ, ಅಕ್ಕಿನ ಹಾಕ್ತಾಯಿದ್ದೀನಿ. ಇದು ನಾವು ಕಾಳು ಮತ್ತು ಅಕ್ಕಿ ಎಷ್ಟಿರುತ್ತೋ ಅದರ 3 ಪಟ್ಟು ಹಾಕಬೇಕು. 4 ಪಟ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ. ಬಿಸಿಬೇಳೆ ಬಾತ್ ಥರ ನಮಗೆ ಗಟ್ಟಿ ಬೇಕಂದ್ರೆ ಗಟ್ಟಿ, ತೆಳು ಬೇಕಂದ್ರೆ ತೆಳು, ಆ ಥರ. ನಾನು 3 ಪಟ್ಟು ನೀರು ಹಾಕಿದ್ದೀನಿ ಅಷ್ಟೇ. ನೋಡಿ, ಇವಾಗ ಅಕ್ಕಿ ಹಾಕಿದ್ದೀನಿ. ನೋಡಿ, ಜಾಸ್ತಿ ನೀರು ಹಾಕಿದರೂ ಚೆನ್ನಾಗಿರುತ್ತೆ. ಉಪ್ಪು ಇವಾಗಲೇ ನೋಡ್ಕೊಂಡು ಹಾಕಿ. ಕುಕ್ಕರ್ ಮುಚ್ಚಳ ಮುಚ್ಚಿ 3ರಿಂದ 4 ವಿಜಿಲ್ ಕೂಗಿಸ್ತೀನಿ. ಮೆತ್ತಗಾದರೆ ಚೆನ್ನಾಗಿರುತ್ತಲ್ವ ಇದು ಕಿಚಡಿ. ಹಾಗೆ ಇದ್ರ ಜೊತೆಗೆ ಮೊಸರು ಬಜ್ಜಿ ಸೂಪರಾಗಿರುತ್ತೆ. ಮೊಸರು ತಂದು ಮೊಸರು ಬಜ್ಜಿನ ಮಾಡ್ಕೊಳ್ಬೇಕು. ಬನ್ನಿ, ಕುಕ್ಕರ್ ವಿಜಿಲ್ ಆಗಲಿ, ಆಮೇಲೆ ನೋಡೋಣ ಹೆಂಗಿರುತ್ತೆ ಅಂತ. ಕುಕ್ಕರ್ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ, ಯಾಕಂದರೆ ಈ ಚಿಕ್ಕ ಕುಕ್ಕರ್ದು ಬೆಲ್ಟು ಕಟ್ಟಾಗಿದೆ, ನೋಡಿಲ್ಲ ನಾನು, ಅದು ವಿಜಿಲ್ ಬರಲಿಲ್ಲ. ಅದಕ್ಕೆ ಇದಕ್ಕೆ ಹಾಕಿ ಹಾಗೆ ತುಪ್ಪನೂ ಹಾಕೋದು ಮರ್ತು ಬಿಟ್ಟಿದ್ದೆ. ಅದು ಫುಲ್ ಗಾಳಿ ಬರ್ತಾಯಿದೆ, ತಿರ್ಗಾ ಏನಾನಾದರೆ ಭಯ ಅಂತ ಈ ಕುಕ್ಕರ್ಗೆ. ನೋಡಿ, 2 ಸ್ಪೂನ್ ತುಪ್ಪ ಹಾಕ್ತೀನಿ. ಈ ದೊಡ್ಡ ಕುಕ್ಕರೆಲ್ಲ ಬರೀ 2 ವಿಜಿಲ್ ಹಾಕ್ತೀನಿ. ಚಿಕ್ಕದಾದರೆ 3ರಿಂದ 4 ಹಾಕ್ಬೋದಿತ್ತು. ನೋಡಿ, ಇಲ್ಲೆಲ್ಲ ಕಟ್ಟಾಗಿದೆ ರಬ್ಬರು ಬೆಲ್ಟು. ನೋಡಿ, ನೋಡಿಲ್ಲ ನಾನು, ಅದಕ್ಕೆ ಇವಾಗ ಈ ಕುಕ್ಕರಲ್ಲಿ ಇಟ್ಬಿಟ್ಟು ವಿಜಿಲ್ ಕೂಗಿಸ್ತೀನಿ. ಇವಾಗ ಇದು ವಿಜಿಲ್ ಆಗಲಿ ಫ್ರೆಂಡ್ಸ್, ವಿಜಿಲ್ ಆದಮೇಲೆ ಸಿಗ್ತೀನಿ. ನೋಡಿ, ಇವಾಗ ಕುಕ್ಕರ್ ವಿಜಿಲ್ ತಣ್ಣಗಾಗಿದೆ. ಎರಡೇ ಎರಡು ವಿಜಿಲ್ ಹಾಕಿರೋದು.
ಬಿರಿಯಾನಿಗಿಂತ ಘಮ್ ಅಂತ ಟೇಸ್ಟ್ ಬರ್ತಾಯಿದೆ ನೋಡಿ. ನೋಡಿ, ಈ ಥರ ಆಗಿದೆ. ನೋಡಿ, ಈ ಥರ ಕಿಚಡಿ ಈ ಥರ ಆಗಿದೆ. ಇದೇ ಥರ ಇರಬೇಕು ಫ್ರೆಂಡ್. ಖಂಡಿತ ಇಷ್ಟ ಆಗುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಪ್ಲೀಸ್ ಎಲ್ಲರೂ ಒಂದ್ಸಲ ಟ್ರೈ ಮಾಡಿ, ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಟೇಸ್ಟಿ, ಹೆಲ್ದಿನೂ. ಬೇಸಿಗೆ ಕಾಲದಲ್ಲಿ ಹೆಸರು ಕಾಳು ತಂಪಿರೋದ್ರಿಂದ ಮಕ್ಕಳು ಪದೇ ಪದೇ ಕೇಳ್ಕೊಂಡು ತಿಂತಾರೆ. ಪ್ಲೀಸ್ ಎಲ್ಲರೂ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಹೆಸರು ಕಾಳಿನ ಕಿಚಡಿ ಹೇಗಂತ ಹೆಲ್ದಿ ಹಾಗೂ ತುಂಬ ಅಂದರೆ ತುಂಬ ಟೇಸ್ಟಿ ಅಂತ ಸುಳ್ಳಲ್ಲ. ನೀವು ಒಂದ್ಸಲ ಟ್ರೈ ಮಾಡಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಮಕ್ಕಳು ಖಂಡಿತ ತಿಂತಾರೆ ಬಿಸಿ ಬಿಸಿದಾಗಿ. ಅದ್ರ ಜೊತೆ ಮೊಸರು ಹಾಕಿಕೊಟ್ರೆ ತಿಂದಿರೋರು ತಿಂತಾರಂತ ಹೇಳ್ತಾ, ಈ ವಿಡಿಯೋ ಖಂಡಿತ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನೋಡ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಎಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ ಅಂತ ಹೇಳ್ತಾ, ಟೇಕ್ ಕೇರ್, ಬೈ ಬೈ.
ಎಲ್ಲ.